ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to famylogs. ಇವತ್ತು ನಾವು ಊರಿಗೆ ಹೊರಡ್ತಾ ಇದ್ದೇವೆ. ಬೆಳಗ್ಗೆ ತುಂಬ ಬೇಗ ಎದ್ದು ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಒಂದು ಮೂರುವರೆ ಗಂಟೆಗೆ ಏಳೋದಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಆರುಷ್ ಒಂದು ಗಂಟೆಗೆ ರಾತ್ರಿ ಎದ್ದಿದ್ದ. ಹಾಗೆ ಅವನಿಗೆ ಸ್ವಲ್ಪ ಏನೋ ತಿನ್ನೋದಕ್ಕೆ ಕೊಟ್ಟು ಮಲಗಿಸುವಾಗ ಸ್ವಲ್ಪ ಟೈಮ್ ಆಯಿತು, ಒಂದು ಮೂರು ಗಂಟೆ ಆಗಿತ್ತು. ಆ ಟೈಮಲ್ಲೇ ಎದ್ದು ನಾನು ಸ್ವಲ್ಪ ಓಟ್ಸ್ ಎಲ್ಲ ಪ್ರಿಪೇರ್ ಮಾಡಿದ್ದೆ. ಹೊರಡುವ ಮೊದಲು ಮನೆಯಲ್ಲೇ ಏನಾದರೂ ಸ್ವಲ್ಪ ತಿಂದು ಹೋದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿ. ಲಗೇಜ್ ಎಲ್ಲ ನಿನ್ನೆನೇ ಎಲ್ಲ ಪ್ಯಾಕ್ ಆಗಿದೆ, ಹಾಗಾಗಿ ಇವತ್ತೇನು ಜಾಸ್ತಿ ಕೆಲಸ ಇಲ್ಲ. ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಎದ್ದು ಸ್ವಲ್ಪ ಲೈಟಾಗಿ ಫುಡ್ ತಿಂದು ಹೊರಡೋದಂತ ಅಂದ್ಕೊಂಡಿದ್ವಿ, ಒಂದು ಐದು ಗಂಟೆ ಅಷ್ಟೊತ್ತಿಗೆ ಹೊರಡೋದಂತ ಹೇಳಿ. ಆದರೆ ನಾನು ಒಂದು ಗಂಟೆಯಿಂದ ಎಚ್ಚರನೇ ಇದ್ದೇನೆ. ಹಾಗಾಗಿ ಬ್ರೇಕ್ಫಾಸ್ಟ್ ಅಂದರೆ ಏನು, ನಾನು ಓಟ್ಸ್ ಏನು ಪ್ರಿಪೇರ್ ಮಾಡಬೇಕು, ಅದು ಬೇಗನೆ ಆಯಿತು. ಸೊ Dheeraj ಏನು ನಾಲ್ಕು ಗಂಟೆಗೆ ಅಲಾರ್ಮ್ ಇಟ್ಟು ಎದ್ದಿದ್ದಾರೆ. ಆ ಟೈಮಿಗೆ ನಂದು ಫುಡ್ ತಿನ್ನುವಂತಹ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಅವನು ಆರುಷ್ ಮಲಗಲಿಲ್ಲ ಅದು ಇದು ಅಂತ ಹೇಳಿ ಅವ್ರ ಹತ್ರ ಹೇಳ್ತಾ ಇದ್ದಾನೆ. ಸ್ವಲ್ಪ ಸಣ್ಣ ಪುಟ್ಟ ಥಿಂಗ್ಸ್ ಎಲ್ಲ ಪ್ಯಾಕ್ ಮಾಡೋದು ಇದ್ದೇ ಇರುತ್ತಲ್ವ, ಅದನ್ನು ಹಾಗೆ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹೀಗೆ ಎಲ್ಲಿಗಾದರೂ ಹೊರಡುವ ಟೈಮಲ್ಲಿ ನನಗೆ ತುಂಬ ಬೇಗ ಎಚ್ಚರ ಆಗೋದು, ಮತ್ತು ರಾತ್ರಿ ಕೂಡ ಹಾಗೆ ಪ್ರಾಪರಾಗಿ ನಿದ್ದೆ ಬರೋದೇ ಇಲ್ಲ. ಅದು ಆ್ಯಕ್ಚುಲಿ ಜರ್ನಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಬೆಳಗ್ಗೆ ಗೊತ್ತಾಗೋದಿಲ್ಲ ಹೊರಡುವಾಗ. ಜರ್ನಿ ಟೈಮಲ್ಲಿ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಯಾವಾಗಲೂ ಇದೆ, ಇದು ಇದ್ದದ್ದೇ ನನಗೆ. ನಮ್ಮ ಆರುಷ್ ಇವಾಗ ಏಳ್ತಾನೇ ಇಲ್ಲ. ಆ್ಯಕ್ಚುಲಿ ಒಂದು ಗಂಟೆಗೆ ಎದ್ದು ಮೂರು ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಡಿದ್ದ. ಅದಾದಮೇಲೆ ನಾನೊಂದು ನಾಲ್ಕೂವರೆ ಅಷ್ಟೊತ್ತಿಗೆ ಅವನನ್ನು ಎದ್ದೇಳಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಕಣ್ಣು ಓಪನ್ ಮಾಡ್ತಾನೇ ಇಲ್ಲ ಅವನು. ಅಟ್ಲೀಸ್ಟ್ ಒಂದು ಬಟ್ಟೆ ಆದರೂ ಚೇಂಜ್ ಮಾಡಿ ಸ್ವಲ್ಪ ಫುಡ್ ತಿನ್ನೋ ತಿನ್ನುವಂತಹ ಮೂಡಿದರೆ ಸ್ವಲ್ಪ ಓದ್ಸ್ಕೊಡೋದಂತ ಅಂದ್ಕೊಂಡಿದ್ದೆ. ಅವನು ಕಣ್ಣು ಬಿಡಲೇ ಇಲ್ಲ. ಹಾಗಾಗಿ ಹಾಗೆ ಒಂದು ಡೈಪರ್ ಹಾಕಿ ಪ್ಯಾಂಟ್ ಹಾಕಿ ರೆಡಿ ಮಾಡುವಾಗ ಕಣ್ಣು ಓಪನ್ ಮಾಡಿದ, ಮತ್ತು ಸ್ವಲ್ಪ ಓದ್ಸ್ಕೊಡ್ತಾ ಇದ್ದಾನೆ. ಟೀ ಶರ್ಟ್ ಚೇಂಜ್ ಮಾಡೋದಕ್ಕೆ ಕೇಳಲೇ ಇಲ್ಲ ಅವನು. ಹಾಗಾಗಿ ಹಾಗೆ ಹೊರಟ್ಬಿಟ್ವಿ. ಐದು ಗಂಟೆಗೆ ಹೊರಡಬೇಕು ಅಂತ ಇದ್ದವರು ಮನೆಯಿಂದ ಹೊರಡುವಾಗ ಐದು ಐವತ್ತೆರಡು ಆಗಿತ್ತು. ಲಕ್ಕಿಲಿ ಆರು ಗಂಟೆಗೆ ಅದು ಟರ್ನ್ ಆಗಲಿಲ್ಲ, ಐದು ಗಂಟೆಯಲ್ಲಿಯೇ ಇದೆ, ಆದರೆ ಎಂಟು ನಿಮಿಷ ಕಡಿಮೆ ಇದೆ ಅಷ್ಟೆ.
ನಮ್ಮ ಪ್ಲ್ಯಾನ್ ಪ್ರಕಾರ ನಾವು ಐದು ಗಂಟೆಗೆ ಹೊರಡೋದಂತಿತ್ತಲ್ವ. ನಾನು ಅಂದ್ಕೊಂಡಿದ್ದೇನೆಂದರೆ ಸ್ಟ್ರೀಟ್ ಲೈಟ್ಸ್ ಎಲ್ಲ ಆನ್ ಇರುತ್ತೆ, ಕಂಪ್ಲೀಟಾಗಿ ಡಾರ್ಕ್ ಇರುತ್ತೆ, ಆ ಥರ ಎಲ್ಲ ಯೋಚನೆ ಮಾಡಿದ್ದೆ. ಆದರೆ ನಾವು ಹೊರಡುವ ಹೊತ್ತಿಗೆ ಈ ಥರ ಕಂಪ್ಲೀಟಾಗಿ ಬೆಳಕಾಗಿದೆ. ಆ್ಯಂಡ್ ಒನ್ ಪ್ಲಸ್ ಪಾಯಿಂಟ್ ಏನಂದರೆ ನಮ್ಮ ಆರುಷ್ ನೀಟಾಗಿ ಹೆಡ್ ಕ್ಯಾಪ್ ಹಾಕು ಸಾರಿ ಇಯರ್ ಕ್ಯಾಪ್ ಹಾಕ್ಕೊಂಡು ಕೂತ್ಕೊಂಡಿದ್ದ. ಏನೋ ಒಂಥರ ಒಳ್ಳೆಯ ವಿಷಯ ಅಲ್ವಾ. ಈ ಜರ್ನಿ ಟೈಮಲ್ಲಿ ಮಕ್ಕಳಿಗೆ ಇಲ್ಲದ್ರೆ ಶೀತ ಕೆಮ್ಮು ಎಲ್ಲ ಶುರು ಆಗುತ್ತಲ್ವ. ಸೊ ಇಂಥದ್ದು ಸಣ್ಣ ಪುಟ್ಟ ಸೇಫ್ಟಿ ಅವರೇ ನೋಡಿಕೊಂಡ್ರೆ, ಆ್ಯಕ್ಚುಲಿ ಅವರು ಆ್ಯಕ್ಸೆಪ್ಟ್ ಮಾಡಿದರೆ ಒಳ್ಳೆಯದು. ಏನೋ ಒಂಥರ ಖುಷಿ ಆಯಿತು ನಮಗೆ ಕೂಡ, ಆರಾಮಾಗಿ ಕೂತ್ಕೊಂಡಿದ್ದಾನೆ ಅಂಥೇಳಿ. ಕಾರಲ್ಲಿ ಕೂತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಶುರು ಮಾಡಿದ್ದೆ, ಯಾವಾಗ ಮನೆ ಬರುತ್ತೆ, ಯಾವಾಗ ದೊಡ್ಡನ ಮನೆ ಬರುತ್ತೆ ಅಂತ ಹೇಳಿ. ನಮ್ಮ ಕಡೆ ಅಜ್ಜಿಗೆ ದೊಡ್ಡ ಅಂತ ಕರಿತೇವೆ. ಸೊ ನಾವು ಊರಿಗೆ ಹೋಗೋದಂತ ಹೇಳಿ ಅವನಿಗೆ ನೀಟಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಅವನಿಗೆ ಗೊತ್ತುಂಟು ಕೂಡ ಅಲ್ಲಿ ಅವನ ಅಜ್ಜಿ ಇದ್ದಾರೆ ಅಂತ ಹೇಳಿ. ಅಲ್ಲೇ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದ, ಒಂದು ಹದಿನೈದು ನಿಮಿಷ ವೆಯ್ಟ್ ಮಾಡಿದ್ದ. ಅದಾದಮೇಲೆ ಹೇಳ್ತಾ ಇದ್ದ ಕಂಟಿನ್ಯೂಸ್ ಆಗಿ, ಬಂತ ಇವಾಗ ಬಂತ ಇವಾಗ ಬಂತ ಅಂತ ಹೇಳಿ. ಮತ್ತು ಒಂದು ಸ್ವಲ್ಪ ಹೊತ್ತಾದಮೇಲೆ ಅವನು ನಿದ್ದೆ ಮಾಡಿದ. ಆ್ಯಕ್ಚುಲಿ Dheeraj ಪ್ಲ್ಯಾನ್ ಪ್ರಕಾರ ಆರು ಗಂಟೆ ಅಷ್ಟೊತ್ತಿಗೆ ಹೊರಡೋದಂತಲೇ ಇತ್ತಂತೆ. ಆದರೆ ನನ್ನ ಹತ್ರ ಮಾತ್ರ ಐದು ಗಂಟೆಗೆ ಹೊರಡೋದಂತ ಹೇಳಿದರು, ಯಾಕಂದರೆ ನಾನು ಲೇಟ್ ಮಾಡ್ತೇನೆ ಅಂತ ಹೇಳಿ. ಆದರೆ ನನ್ನಿಂದ ಸಾಧ್ಯ ಆಗುವಷ್ಟು ನಾನು ಪ್ರಯತ್ನ ಪಟ್ಟು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ರೆಡಿ ಮಾಡಿದ್ದೆ. ಸೊ ಐದು ಗಂಟೆಗೆ ಅಂದ್ಕೊಂಡು ಆರು ಗಂಟೆಗೆ ಅಂದ್ಕೊಂಡು ಏನಾದ್ರೂ ಐದು ಐವತ್ತೆರಡಕ್ಕೆ ಹೊರಟಿದ್ದೇವೆ. ಆ್ಯಂಡ್ ಟ್ರಾಫಿಕ್ ಜಾಸ್ತಿ ಇಲ್ಲದೆ ಬೆಂಗಳೂರಿಂದ ನಾವು ಹೊರಗಡೆ ಬಂದ್ವಿ. ಇದೇ ತುಂಬ ಮುಖ್ಯ ಅಲ್ವಾ, ಬೆಂಗಳೂರಿಂದ ಹೊರಗಡೆ ಹೋಗೋದೇ ತುಂಬ ಮುಖ್ಯ ಇರುವಂತಹ ಒಂದು ವಿಷಯ ನಾವು ಎಲ್ಲಿಗಾದರೂ ಲಾಂಗ್ ಜರ್ನಿ ಹೋಗುವಾಗ. ಯಾಕಂದರೆ ಒಮ್ಮೆ ಟ್ರಾಫಿಕ್ ಶುರುವಾದರೆ ಮತ್ತೆ ತುಂಬ ಕಷ್ಟ ಆಗುತ್ತೆ. ಬೆಂಗಳೂರಲ್ಲೇ ನಮಗೆ ಸುಸ್ತಾಗೋಗ್ಬಿಟ್ರೆ ಬೇರೆ ಏನು ನೆಕ್ಸ್ಟ್ ಜರ್ನಿ ಏನು ನಾವು ಮಾಡಬೇಕು ಅದು ಕಂಪ್ಲೀಟಾಗಿ ಕಷ್ಟ ಆಗುತ್ತೆ. ಸೊ ಆನ್ ಟೈಮ್ ಟ್ರಾಫಿಕ್ ಶುರುವಾಗೋಕ್ಕಿಂತ ಮೊದಲೇ ನಾವು ಬೆಂಗಳೂರೊಂದನ್ನು ಬಿಟ್ವಿ. ಆರುಷ್ ಬೆಳಗ್ಗೆನೇ ಸ್ವಲ್ಪ ಫುಡ್ ತಿಂದಿದ್ದ, ಓಟ್ಸ್ ಮಾಡಿದ್ನಲ್ವ, ಓಟ್ಸಿಗೆ ನಾನು ಸ್ವಲ್ಪ ಹಾಲು ಹಾಕ್ತೇನೆ, ಮತ್ತು ನಟ್ಸ್ ಹಾಕಿರ್ತೇನೆ, ಮತ್ತು ಏನಾದರೂ ಒಂದು ಫ್ರೂಟ್ಸ್ ಹಾಕ್ತೇನೆ. ಫ್ರೂಟ್ಸ್ ಇವತ್ತು ಬನಾನ ಹಾಕಿದ್ದು, ನಮ್ಮ ಆರುಷ್ಗೆ ಅದು ತುಂಬ ಇಷ್ಟನೇ, ಹಾಗಾಗಿ ಆರಾಮಾಗಿ ತಿಂದ. ಮತ್ತು ಅದು ಹೆವಿ ಅಂತ ಕೂಡ ಅನಿಸೋದಿಲ್ಲ ಅಲ್ವಾ, ತುಂಬ ತೀರಾ ಜಾಸ್ತಿ ಅಲ್ಲದಿದ್ದರೂ ಅವನಿಗೆ ಒಂದು ಸ್ವಲ್ಪ ಹೊತ್ತಿಗೆ ಎಷ್ಟು ಬೇಕು, ಒಂದೆರಡು ಮೂರು ಗಂಟೆಗೆ ಅಷ್ಟು ಅವನು ತಿಂದಿದ್ದಾನೆ. ಹಾಗೆ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಹೊರಗಡೆ ಹೋಗುವಾಗ ಅದು ಕೂಡ ತುಂಬ ಮುಖ್ಯ ಆಗುತ್ತೆ. ಮಕ್ಕಳ ಫುಡ್ ಫುಡ್ ಸರಿ ಇಲ್ಲ ಅಂದರೆ ಅವರು ಕಿರಿಕಿರಿ ಮಾಡೋದು ಇನ್ನೂ ಜಾಸ್ತಿ ಇರುತ್ತೆ, ತೀರಾ ಜಾಸ್ತಿ ಮಾಡ್ತಾರೆ ಕಿರಿಕಿರಿ. ಸೊ ನಾನು ಫುಡ್ಡಿನ ಬಗ್ಗೆ ತುಂಬ ಯೋಚನೆ <laughs> ಮಾಡ್ತೇನೆ. ಅಂದರೆ ಅವನಿಗೆ ಬೇಕಾದ ಹಾಗೆ ಏನಾದರೂ ಕುಕ್ ಮಾಡೋದು, ಹಾಗೆ ಏನಾದರೂ ಸ್ವಲ್ಪ ಟ್ರಾವೆಲ್ ಮಾಡುವಾಗ ಕೊಂಡೋಗೋದು ಕೂಡ ಮಾಡ್ತೇನೆ. ಆ್ಯಂಡ್ ಕಾರಲ್ಲಿ ತಿನ್ನೋದು ತುಂಬ ರಿಸ್ಕ್ ಕೂಡ ಜಾಸ್ತಿ. ಇದರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೇನೆ. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ನೀವು ಜಾಸ್ತಿ ನೋಡೋದು ಗಿಡ ಮರಗಳನ್ನು, ನೇಚರನ್ನು ನೋಡಲಿಕ್ಕಿದ್ದೀರಿ. ತುಂಬ ಸುಂದರವಾದಂತಹ ಸೀನರಿ ಏನಿದೆ ಅದನ್ನೆಲ್ಲ ನೀವು ನೋಡ್ತೀರಿ. ನನ್ನಿಂದ ಸಾಧ್ಯ ಆಗುವಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೇನೆ. ನನ್ನ ಮೊಬೈಲಲ್ಲಿ ಇವತ್ತು ಜಾಸ್ತಿ ಎಷ್ಟೊಂದು ಒಂದೆರಡು ಗಂಟೆ ವಿಡಿಯೋ ಇತ್ತು ಏನೋ, ಅದನ್ನು ಮತ್ತೆ ಕಟ್ ಮಾಡಿ ಶಾರ್ಟ್ ಮಾಡಿ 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 ಇಷ್ಟು ಶಾರ್ಟ್ ಮಾಡಿ ಹಾಕಿದ್ದೇನೆ. ಅಷ್ಟೊಂದು ಕ್ಯಾಪ್ಚರ್ ಮಾಡಿದ್ದೆ. ಪ್ರತಿಯೊಂದು ಸೀನರಿನೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಕೆಲವೊಂದು ಹೋಟೆಲಿಗೆ ಹೋಗುವಾಗ ಅಲ್ಲೆಲ್ಲ ಹೋಗುವಾಗ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಕ್ಯಾಪ್ಚರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವ. ಆದರೆ ತುಂಬ ಸಲ ನನಗೆ ನೆನಪಾಗೋದಿಲ್ಲ, ಆರುಷ್ನನ್ನು ಇಟ್ಕೊಂಡು ಬೇರೆ ಏನಾದರೂ ಮಾತಾಡ್ತಾ ಅದು ಮಿಸ್ ಆಗ್ತಿತ್ತು. ಸೊ ನಾನು ಬೇರೆ ಯಾವುದಾದ್ರು ಯಾವುದ್ರಲ್ಲಾದರೂ ಕ್ಯಾಪ್ಚರ್ ಆದಂತಹ ಕ್ಲಿಪ್ಸನ್ನು ಕೂಡ ಹಾಕಿರ್ತಿದ್ದೆ. ಬ್ರೇಕ್ಫಾಸ್ಟ್ ನಮಗೆ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಅನ್ನಿಸಿ ಅನಿಸಿತ್ತು ಇವತ್ತು. ಹಾಗಾಗಿ ಹೋಟೆಲ್ ದ್ವಾರಕಾ ಅಂತ ಸಿಕ್ತು ಬೆಂಗಳೂರು ಬಿಟ್ಟಾದಮೇಲೆ. ಅಲ್ಲಿ ನಾವು ಹೋದ್ವಿ. ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಪರವಾಗಿಲ್ಲ, ಅಂದರೆ ತೀರಾ ಖಾರ ಇಲ್ಲ, ಆರುಷ್ ಕೂಡ ಆರಾಮಾಗಿ ತಿನ್ನುವ ಹಾಗಿತ್ತು. ಅಲ್ಲಿ ಹೋಗಿ ನಾವು ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ನಮ್ಮ ಆರುಷ್ಗೆ ಇವತ್ತು ನೀರು ದೋಸೆ ಆರ್ಡರ್ ಮಾಡಿದ್ವಿ. ಇನ್ನೊಂದೇನೆಂದರೆ, ಹೊರಗಡೆ ಹೋದಾಗ ತುಂಬ ಆಯಿಲಿ ಫುಡ್ ಕೊಡೋದಕ್ಕಿಂತ ಮಕ್ಕಳಿಗೆ ಆದಷ್ಟು ಸಿಂಪಲಾಗಿ ಇಡ್ಲಿ ಇಷ್ಟಪಡೋದಾದರೆ ಇಡ್ಲಿ ಅಥವಾ ಈ ಥರ ನೀರು ದೋಸೆ ಏನಾದರೂ ಸಿಗೋದಾದರೆ ಅದನ್ನು ಟ್ರೈ ಮಾಡಿದರೆ ಒಳ್ಳೆಯದು. ಇಲ್ಲದಿದ್ದರೆ ಮಕ್ಕಳಿಗೆ ಕೂಡ ಕೆಲವೊಮ್ಮೆ ಜರ್ನಿಯಲ್ಲಿ ಪ್ರಾಬ್ಲಮ್ ಆಗುತ್ತಲ್ವ, ಇವಾಗ ವಾಂತಿ ಬರುವ ಹಾಗೆ ಆಗುತ್ತೆ ಅಥವಾ ಸ್ವಲ್ಪ ಏನೋ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಅಂತಹ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡೋದೇ ತುಂಬ ಒಳ್ಳೆಯದು. ನನ್ನ ಮುಖ ನೋಡಿ ಇವಾಗಲೂ ಹಾಗೆ ನಿದ್ದೆ ಕಣ್ಣಲ್ಲೇ ಇರುವ ಹಾಗಿದೆ, ಯಾಕಂದರೆ ನಾನು ಪ್ರಾಪರಾಗಿ ನಿದ್ದೆ ಮಾಡಲೇ ಇಲ್ಲ. ನಮ್ಮ ಆರುಷ್ ಮಾತ್ರ ಕಂಪ್ಲೀಟ್ಲಿ ಆ್ಯಕ್ಟಿವ್ ಆಗಿದ್ದ, ಏನೂ ಪ್ರಾಬ್ಲಮ್ ಇಲ್ಲ. ಅಂದರೆ ಅವನಿಗೆ ಆದಷ್ಟು ನಿದ್ದೆ ಕೂಡ ಮಾಡ್ತಾನೆ. ಹಾಗೆ ಆನ್ ಟೈಮ್ ಫುಡ್ಡನ್ನು ಕೂಡ ನಾವು ನೋಡ್ತಾ ಇದ್ವಿ, ಅವನಿಗೆ ಏನು ಕೊಡಬೇಕು ಯಾವಾಗ ಕೊಡಬೇಕಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಕೊಡ್ತಾ ಇದ್ವಿ. ಹಾಗಾಗಿ ಅವನು ಆ್ಯಕ್ಟಿವ್ ಆಗೇ ಇದ್ದ. ಆ್ಯಂಡ್ ನಾವು ಫುಡ್ಡಿಗೆ ಕೊಡುವಂತಹ ಬ್ರೇಕ್ ತುಂಬ ಜಾಸ್ತಿ ಇರುತ್ತೆ ನಮ್ಮ ಜರ್ನಿಯಲ್ಲಿ, ಯಾಕಂದರೆ ಒಂದು ಆರುಷ್ ಇರ್ತಾನೆ, ಜೊತೆಗೆ ನಮ್ಮ ಪಪ್ಪ ಕೂಡ ಇರ್ತಾರೆ. ಹಾಗಾಗಿ ಅವರಿಗೆ ಸೆಟ್ ಆಗುವ ಹಾಗೆ ನಾವು ನೋಡ್ಕೊಳ್ಬೇಕಾಗ್ತದೆ. ಅಲ್ಲೇ ಒಂದು ಹೊರಗಡೆ ಸಣ್ಣದೊಂದು ಪ್ಲೇ ಏರಿಯಾ ಇತ್ತು. ನಾವು ಹೋಗ್ತೇವೆ ನೀವು ಬನ್ನಿ ಅಂತ ಹೇಳಿದ್ರೂ ನಮ್ಮ ಸರ್ ಕೇಳ್ತಾನೆ ಇರಲಿಲ್ಲ. ಅಲ್ಲೇ ಪ್ಲೇ ಏರಿಯಾದಲ್ಲಿ ಆಟ ಆಡ್ತಾ ಇದ್ದಾನೆ. ನಾವಿನ್ನೂ ಎಷ್ಟೊಂದು ದೂರ ಹೋಗಬೇಕು, ಜರ್ನಿ ಇದೆ ಅಂತ ಹೇಳಿದ್ರೂ ಅರ್ಥನೇ ಆಗಲ್ಲ ನೋಡಿ ಈ ಏಜಲ್ಲಿ. ಸುಮ್ಮನೆ ಅಲ್ಲೇ ನಿಂತ್ಕೊಂಡು ಆಟ ಆಡೋದು, ಸುತ್ತು ಬರೋದು ಅದೇ ಮಾಡ್ತಿದ್ದ. ಅಂದರೆ ಅವನಿಗೆ ಕಾರಲ್ಲಿ ಒಂದೇ ಕಡೆ ಇದ್ದು ಸ್ವಲ್ಪ ಬೋರಾಗಿರುತ್ತಲ್ವ, ಹೊರಗಡೆ ಬಿಟ್ಟ ತಕ್ಷಣ ಏನೋ ಈ ಕರುಗಳನ್ನೆಲ್ಲ ಕಟ್ಟಿ ಕಟ್ಟಿದಂತಹ ಕರುವನ್ನು ನಾವು ಕೆಲವೊಮ್ಮೆ ಬಿಡ್ತೇವೆ ನೋಡಿ, ಅವುಗಳ ಕಿವಿಗೆ ಗಾಳಿ ಹೋಗ್ತದೆ ಅಂತ ಹೇಳ್ತಾರೆ, ಆ ಥರ ಮಾಡ್ತಿದ್ದ. ಸುಮ್ಮನೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅದನ್ನು ನೋಡೋದು ಇದನ್ನು ನೋಡೋದು ಹಾಗೇ ಮಾಡ್ತಿದ್ದ. ನಮಗೆ ಟೈಮ್ ಆಗ್ತಿದೆ ಬನ್ನಿ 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 ಅಂತ ಹೇಳಿದ್ರು ಅರ್ಥ ಆಗ್ತಿಲ್ಲ. ಈ ಥರ ಎಲ್ಲ ಇರುವಾಗ ಸುಮ್ಮನೆ ಎತ್ಕೊಂಡು ಬಂದರೆ ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಮೂಡ್ ಆಫ್ ಆಗ್ತಾರೆ, ಮತ್ತು ಜರ್ನಿ ಕಷ್ಟ ಆಗುತ್ತೆ ಒಂದು ಸ್ವಲ್ಪ ಹೊತ್ತು ಕಾರಲ್ಲಿ ಕಿರಿಕಿರಿ ಮಾಡಿದರೆ ಅಂತ ಹೇಳಿ ನಾವು ಅವನನ್ನು ಕನ್ವಿನ್ಸ್ ಮಾಡಲಿಕ್ಕೆ ತುಂಬ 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 ಪ್ರಯತ್ನ ಪಟ್ಟು ಮತ್ತು ಹೇಗೋ ನಮ್ಮ ಪ್ರಯತ್ನಕ್ಕೊಂದು ಫಲ ಸಿಕ್ಕಿ ಅವನನ್ನು ಕರ್ಕೊಂಡು ಬಂದ್ವಿ. ಮತ್ತು ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಾ ಇದೆ. ಇವಾಗ ನಾನು ಪ್ರಿಫರ್ ಮಾಡಿರೋದು ಬ್ಯಾಕ್ ಸೀಟ್, ಯಾಕಂದರೆ ನಮ್ಮ ಆರುಷ್ಗೆ ಹೊಟ್ಟೆ ತುಂಬಿ ಆದಮೇಲೆ ಅಥವಾ ನಾರ್ಮಲಾಗಿ ಮಕ್ಕಳಿಗೆ ಏನಾಗಿರುತ್ತೆ, ಹೊಟ್ಟೆ ತುಂಬಿದಾದಮೇಲೆ ಅವರಿಗೆ ಸ್ವಲ್ಪ ಫ್ರೀಯಾಗಿ ಆಟ ಆಡಲಿಕ್ಕೆ ಬಿಟ್ಟರೆ ಖುಷಿಯಾಗುತ್ತೆ. ಫ್ರಂಟ್ ಸೀಟಲ್ಲಿ ಅಷ್ಟೊಂದು ಸ್ಪೇಸ್ ಇರೋದಿಲ್ಲ ಮತ್ತು ಡಿಸ್ಟರ್ಬ್ ಜಾಸ್ತಿ ಇರೋ ಇರ್ತದೆ. ಅಂದರೆ ಡ್ರೈವ್ ಡ್ರೈವ್ ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಡಿಸ್ಟರ್ಬ್ ಆಗುತ್ತೆ, ಮಕ್ಕಳು ತುಂಬ ಆ ಕಡೆ ಈ ಕಡೆ ಕೈ ಹಾಕೋದು, ಅದು ಮಾಡೋದು ಇದು ಮಾಡೋದು ಅಂತ ಇರುವಾಗ. ಅದಕ್ಕೋಸ್ಕರ ನಾನು ಅವನದು ಊಟ ಆದಮೇಲೆ ನಾನು ಬ್ಯಾಕ್ ಸೀಟನ್ನು ಪ್ರಿಫರ್ ಮಾಡ್ತೇನೆ. ಆರಾಮಾಗಿ ಅವನಿಗೆ ಕೂತ್ಕೊಳ್ಳಿಕ್ಕೆ, ಎದ್ದು ನಿಲ್ಲಲಿಕ್ಕೆ ಅಥವಾ ಏನಾದರೂ ಆ್ಯಕ್ಟಿವಿಟೀಸ್ ಥರ ಏನಾದರೂ ಮಾಡೋದಾದರೆ ಅದಕ್ಕೆ ಕೂಡ ಬೇಕಾದಷ್ಟು ಸ್ಪೇಸ್ ಇರುತ್ತಲ್ವ ಅಂಥೇಳಿ ಬ್ಯಾಕ್ ಸೀಟನ್ನು ಪ್ರಿಫರ್ ಮಾಡ್ತೇನೆ. ಆ್ಯಂಡ್ ಅವನಿಗೆ ಸ್ವಲ್ಪ ಟಾಯ್ಸ್ ಅಥವಾ ಅವನಿಗೆ ಇಷ್ಟ ಆಗುವಂತಹ ಕೆಲವೊಂದು ವಸ್ತುಗಳನ್ನು ನಾನು ಕ್ಯಾರಿ ಮಾಡಿರ್ತೇನೆ. ಅದನ್ನು ಇಟ್ಕೊಂಡು ಅವನು ಚೆನ್ನಾಗಿ ಟೈಮನ್ನು ಕಳೆಯುವ ಹಾಗೆ ನೋಡ್ಕೊಳ್ಳಿಕ್ಕಾಗತ್ತೆ ಬ್ಯಾಕ್ ಸೀಟಲ್ಲಿ ಅಂತ ಹೇಳಿ ಬ್ಯಾಕ್ ಸೀಟನ್ನು ನಾನು ಪ್ರಿಫರ್ ಮಾಡ್ತೇನೆ. ಆ್ಯಂಡ್ ಮತ್ತೆ ನಾನು ಒಂದು ಬ್ಯೂಟಿಫುಲ್ ಸೀನರಿನ ನಿಮಗೆ ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ಆಲ್ರೆಡಿ ಮಳೆ ಶುರುವಾಗಿತ್ತಲ್ವ, ಹಾಗೆ ಗಿಡಗಳು ಕೂಡ ತುಂಬ ಹಚ್ಚ ಹಸುರಾಗಿ ಕಾಣ್ತಾ ಇದೆ. ಮತ್ತು ಆ ಆಕಾಶದ ಕಲರ್ ಕೂಡ ತುಂಬ ಕ್ಲಿಯರಾಗಿ ತುಂಬ ಚೆನ್ನಾಗಿತ್ತು, ನೀಲಿ ನೀಲಿ. ಬೆಳಗ್ಗೆ ಒಂಥರ ಇರುತ್ತೆ, ಮಧ್ಯಾಹ್ನ ಒಂಥರ ಇರುತ್ತೆ, ಸಂಜೆ ಒಂಥರ ಇರುತ್ತೆ ಈ ಆಕಾಶದ ಕಲರೆಲ್ಲ. ತುಂಬ ಇಷ್ಟಪಡುವವರಿಗೆ ಅರ್ಥ ಆಗುತ್ತೆ. ಮತ್ತು ನಾನು ಕೂಡ ಹಾಗೆ ಏನಾದರೂ ತುಂಬ ನೀಟಾಗಿ ಕ್ಯಾಪ್ಚರ್ ಮಾಡಬೇಕು, ಹಾಗೆ ಕ್ಯಾಪ್ಚರ್ ಮಾಡಬೇಕಂತ ಹೇಳಿ ತುಂಬ ಯೋಚನೆ ಮಾಡಿರ್ತೇನೆ. ಆದರೆ ನಮ್ಮ ಆರುಷ್ನನ್ನು ಇಟ್ಕೊಂಡು ಅದೆಷ್ಟು ಒಳ್ಳೆ ಒಳ್ಳೆ ಕ್ಲಿಪ್ಸ್ ಮಿಸ್ ಆಗುತ್ತೆ, ಆವಾಗ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ಆ್ಯಂಡ್ ಜರ್ನಿ ಟೈಮಿಗೆ ಅಂತ ಹೇಳಿ ಅವನಿಗೆ ಸ್ವಲ್ಪ ಬುಕ್ಸ್, ಟಾಯ್ಸ್ ಮತ್ತು ಕೆಲವೊಂದು ವಸ್ತುಗಳನ್ನು ನಾನು ಹಾಗೆ ಕ್ಯಾರಿ ಮಾಡಿದ್ದೆ. ಅಂದರೆ ಅವನಿಗೆ ಇಷ್ಟ ಆಗುವಂತಹ ವಸ್ತುಗಳನ್ನು ಕೊಂಡು ಹೋದರೆ ಲಾಂಗ್ ಜರ್ನಿಯಲ್ಲಿ ತುಂಬ ಯೂಸ್ ಆಗುತ್ತೆ ಅಲ್ವಾ. ಅದಕ್ಕೆ ಒಂದು ಸಣ್ಣ ಬ್ಯಾಗಲ್ಲಿ ಒಂದು ಸ್ವಲ್ಪ ಬುಕ್ಸ್ ಮತ್ತು ಟಾಯ್ಸನ್ನು ಇಟ್ಕೊಂಡಿದ್ದೆ. ಆ್ಯಂಡ್ ಆ ಬ್ಯಾಗನ್ನು ಅವನಿಗೆ ಕೂಡ ಕ್ಯಾರಿ ಮಾಡುವ ಹಾಗಿರಲಿ ಅಂತ ಹೇಳಿ ನೋಡ್ಕೊಂಡಿದ್ದಾನೆ. ಆ್ಯಂಡ್ ಈ ಒಂದು ಟಾಯ್ ಎಲ್ಲ ಮಕ್ಕಳಿಗೆ ಇಷ್ಟ ಇರುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಟೈಮನ್ನು ಕಳೀತಾರೆ ಇದರಲ್ಲಿ ಅಂತ ಹೇಳಿ ಅದನ್ನು ಕೂಡ ಒಂದು ಕೊಂಡೋಗಿದ್ದೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಂದರೆ ಫ್ರೂಟ್ಸ್ ಅಥವಾ ಏನಾದರೂ ಅವರಿಗೆ ಮಕ್ಕಳಿಗೆ ಇಷ್ಟ ಆಗುವ ಹಾಗೆ ಸ್ನ್ಯಾಕ್ಸ್. ನಾನು ಈ ಥರ ಜರ್ನಿ ಟೈಮಲ್ಲಿ ಒಂದು ಸ್ವಲ್ಪ ಫ್ರೂಟ್ಸ್ ಕೊಂಡೋಗಿರುತ್ತೆ ಇರ್ತೇನೆ, ಮತ್ತು ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಕೊಂಡೋಗಿರ್ತೇನೆ. ಮನೆಯಲ್ಲಿ ಮಾಡಿರುವಂತಹ ಮಖಾನ ಆಗಿರಬಹುದು ಅಥವಾ ಏನಾದರೂ ಈ ಚರ್ಮುರಿ ಬರುತ್ತಲ್ವ ಅದರದ್ದು ಏನಾದರೂ ಸ್ವಲ್ಪ ಡ್ರೈ ಸ್ನ್ಯಾಕ್ಸ್ ಥರ ಏನಾದರೂ ಮಾಡಿಕೊಂಡೋದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಜರ್ನಿ ಟೈಮಲ್ಲಿ ತಿನ್ನುವಾಗ ಕೂಡ ಅಷ್ಟೊಂದು ಮೆಸ್ಸಿ ಆಗೋದಿಲ್ಲ. ಬಟ್ ನಾವು ಎಷ್ಟೇ ಕೇರ್ ತೊಗೊಂಡ್ರೂ ಮಕ್ಕಳು ತಿನ್ನುವಾಗ ಕೆಲವೊಂದು ಕಾರ್ ಒಳಗೆ ಬಿದ್ದೇ ಬೀಳುತ್ತೆ. ಆ್ಯಂಡ್ ಈ ಥರ ಕಾರಲ್ಲಿ ಏನಾದರೂ ಮೆಸ್ಸಿ ಆದರೆ ಈ ಇಲಿಗಳು ಆ ಥರ ಎಲ್ಲ ಬಂದು ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ನಮ್ಮದು ಅದು ಕೂಡ ಹೊಸ ಕಾರಲ್ಲೂ ಸ್ವಲ್ಪ ಜಾಸ್ತಿ ಕೇರ್ ತೊಗೊಳ್ಬೇಕು ಅಂತ ಅಂದ್ಕೊಳ್ತೇವೆ, ಆದರೆ ನನಗೆ ಸಾಧ್ಯ ಆಗೋದಿಲ್ಲ. ಅಂದರೆ ಜರ್ನಿ ಟೈಮಲ್ಲಿ ಆರುಷ್ಗೆ ಸ್ವಲ್ಪ ಏನಾದರೂ ಕೊಡಲೇಬೇಕಾಗತ್ತೆ. ಆ್ಯಂಡ್ ಪ್ರಾಬ್ಲಮ್ ಏನೂ ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಾನೆ ಯಾವಾಗಲೂ ಕೊಡ್ತೇನೆ. ಇಲ್ಲಿ ಸೈಡಲ್ಲಿ ನಿಮಗೆ ಸ್ಟಾಲ್ಸ್ ಕಾಣ್ತಾ ಇರಬಹುದು. ಅದು ಕೂದಲಿಗೆ ಹಚ್ಚುವಂತಹ ಎಣ್ಣೆಯ ಸ್ಟಾಲ್ಸ್. ಕಂಟಿನ್ಯೂಸ್ ಆಗಿ ಎರಡೂ ಸೈಡ್ ತುಂಬ ಸ್ಟಾಲ್ಸ್ ಇರುತ್ತೆ. ಯಾರು ಪರ್ಚೇಸ್ ಮಾಡ್ತಾರೋ ಏನೋ ಅಷ್ಟೊಂದು ಐಡಿಯಾ ಇಲ್ಲ, ಆದರೆ ತುಂಬ ಸ್ಟಾಲ್ಸ್ ಇರುತ್ತೆ. ನಾವು ಫಸ್ಟ್ ಟೈಮ್ ಬೆಂಗಳೂರಿಗೆ ಶಿಫ್ಟ್ ಆಗುವಾಗ ಕಾರಲ್ಲೇ ಬಂದಿರೋದಲ್ವ, ಆ ಟೈಮಲ್ಲಿ ಕೂಡ ಹಾಗೆ ತುಂಬ ಸ್ಟಾಲ್ಸ್ ಇದ್ವು. ಅದೇ ಥರ ಈ ಸಲ ಕೂಡ ಇದೆ. ಜಸ್ಟ್ ಹಾಗೆ ಒಂದು ಕ್ಯಾಪ್ಚರ್ ಮಾಡಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಎರಡೂ ಸೈಡ್ ದೊಡ್ಡ ದೊಡ್ಡ ಮರ.
ಈ ಥರ road trip ಅಂದರೆ ಇದೇ ಒಂಥರ ಖುಷಿ, ನಾವು ನೇಚರನ್ನು ಎಂಜಾಯ್ ಮಾಡ್ತಾ ಹೋಗಬಹುದು. ಆದರೆ ನಮ್ಮ ಆರುಷ್ ಇರುವಾಗ ಅದು ಸ್ವಲ್ಪ ಕಷ್ಟನೇ, ಎಂಜಾಯ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಅವನಿಗೊಂದು ಎಲೆಕ್ಟ್ರಲ್ ಹಿಡ್ಕೊಂಡು ಹೋಗಿದ್ವಿ, ಅಂದರೆ ಸ್ವಲ್ಪ ಸುಸ್ತಾದಾಗ ಎಲ್ಲ ಕೊಡೋದಕ್ಕೆ ಒಳ್ಳೆಯದಾಗ್ತಲ್ವ ಅಂಥೇಳಿ. ಆ್ಯಂಡ್ ಫ್ಯೂ ಡೇಸ್ ಹಿಂದೆ ಅವನಿಗೆ ಸ್ವಲ್ಪ ಹೆಲ್ತ್ ಕೂಡ ಅಷ್ಟೊಂದು ಹುಷಾರಿರಲಿಲ್ಲ, ಹಾಗಾಗಿ ಅದನ್ನು ಒಂದು ಹಿಡ್ಕೊಂಡು ಹೋಗಿದ್ವಿ. ಆ್ಯಕ್ಚುಲಿ ಸುಮಾರು ದಿನದಿಂದ ಸ್ವಲ್ಪ ಅವನಿಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾಯಿದೆ, ಈ ಇನ್ಫೆಕ್ಷನ್ಸ್ ಆಗಿರಬಹುದು, ಅದೆಲ್ಲ ಸ್ವಲ್ಪ ಬೇಗ ಆಗ್ತಾಯಿದೆ. ಅದರ ಬಗ್ಗೆ ಕೂಡ ನಾನು ಸೂನ್ ಒಂದು ವೀಡಿಯೋ <laughs> ಮಾಡ್ತೇನೆ. ತುಂಬ ವೀಡಿಯೋಸ್ ಇವೆ, ಬ್ಯಾಕ್ ಏನು ಕ್ಯಾಪ್ಚರ್ ಮಾಡಿದ ತುಂಬ ವೀಡಿಯೋಸ್ ಇವೆ, ಆದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಸ್ವಲ್ಪ ಡಿಲೇ ಆಗ್ತಾ ಇದೆ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಲ್ವಾ ನೇಚರ್. ಇದು Bangalore to Udupi via Charmadi ಹೋಗ್ತಾ ಇದ್ದೇವೆ ನಾವು. ಚಾರ್ಮಾಡಿ ಘಾಟ್ ನಾವು ಫಸ್ಟ್ ಟೈಮ್ ಬರುವಾಗ ಕೂಡ ಸೇಮ್ ವೇ ಬಂದದ್ದು, ಈ ಸಲ ಕೂಡ ಅದರಲ್ಲೇ ಹೋಗ್ತಾ ಇದ್ದೇವೆ. ಆ್ಯಂಡ್ Dheeraj ಒಬ್ಬರೇ ಇಷ್ಟೊಂದು ಲಾಂಗ್ ಜರ್ನಿ ಮಾಡೋದು ಫಸ್ಟ್ ಟೈಮ್. ಸೊ ಏನೋ ಒಂಥರ ಸ್ಪೆಷಲ್ ಜರ್ನಿ ನಮ್ಮದು ಈ ಸಲ. ಆ್ಯಂಡ್ ಆರುಷ್ಗೆ ಅಲ್ಲಿ ದನ ಇದೆ, ಕಾರಿದೆ, ಟ್ರ್ಯಾಕ್ಟರ್ ಇದೆ, ಹಾಗೆ ಹೀಗೆ ಅಂತ ಹೇಳಿನೇ ಜರ್ನಿ ಟೈಮಲ್ಲಿ ಏನು ಅವನನ್ನು ಬ್ಯುಸಿಯಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತಿದ್ದೆ.
ಅಮ್ಮ ಬಬಲ bubble hmm okay ಬಬಲ
ಹ್ಞೂ ಹಾಂ mobile no okay okay mobile no.
ಟಿಕಾಕಾಯ್
ಹಾಂ ದೀಕ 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 ದೀಕ
ಟಿಕ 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 Kambaste T T B T T B C A B C D E F G
ಹಾಂ ದೀಕ ದೀಕ ಒಲ್ತುಲೆ ಒಲ್ತುಲೆ ಒಲ್ತುಲೆ. A B C D E F G.
A B C D one two D.
ಹಾಂ
Watermelon.
Water ಮೆಲನೆ ಫ್ಯಾನ್ ಲಬೋಡೆ
Watermelon. Pen.
Okay ರಡ್ಲ ಪನ್ಕ್
Mommy, mommy.
ಬರ್ಪೇರಿತ್ತೆ ಮಾಮಿ. ಇದು ನಮ್ಮದು ಮಧ್ಯಾಹ್ನದ್ದು ಊಟದ ಬ್ರೇಕ್ ಆಯಿತಾ. ಕ್ಯಾಪ್ಚರ್ ಮಾಡಬೇಕಂತಿದ್ದೆ ಎಂಟ್ರಿ, ಆವಾಗಲೇ ಹೇಳಿದಾಗೆ ಕಂಪ್ಲೀಟ್ಲಿ ಮರ್ತು ಹೋಗಿದ್ದೆ. ಹಾಗಾಗಿ ಎಂಟ್ರಿ ನಿಮಗೆ ಇವಾಗ ಕಾಣೋದಿಲ್ಲ, ಒಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ತೋರಿಸ್ತೇನೆ. ಎಕ್ಸಿಟ್ ಕ್ಯಾಪ್ಚರ್ ಮಾಡಿದ್ದೆ. ಊಟ ತುಂಬ ಚೆನ್ನಾಗಿತ್ತು, ಇಲ್ಲಿಯ ಆ್ಯಂಬಿಯನ್ಸ್ ಇನ್ನೂ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೊರಗಡೆ ಸ್ವಲ್ಪ ಗಿಡ ಮರಗಳು ಇನ್ನೂ ಇನ್ನೂ ಚೆನ್ನಾಗಿತ್ತು. ನಾವು ಆರಾಮಾಗಿ ಸುತ್ತಾಡಲಿಕ್ಕೆ ಹೋಗೋದಾದರೆ ಸ್ವಲ್ಪ ನಿಂತು ಎಂಜಾಯ್ ಮಾಡ್ಬೋದಿತ್ತು, ಅಲ್ಲಿ ಸ್ವಲ್ಪ ಫೋಟೋಸ್ ತೆಗೆಯೋದು ಅದು ಇದು ಎಲ್ಲ ಮಾಡ್ಬೋದಿತ್ತು. ಆದರೆ ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಈ ಥರ ನಾವು ಹೋಗುವಾಗ ಕೆಲವೊಂದು ವಿಷಯಗಳನ್ನು ನಾವು ಇಷ್ಟ ಇದ್ರೂ ಮಾಡೋದಕ್ಕಾಗೋದಿಲ್ಲ. ನಮ್ಮ ಆರುಷ್ ನೋಡಿ ಅವಳ ಜೊತೆ ಏನೋ ಮಾತಾಡ್ತಾ ಇದ್ದ, ಹತ್ತಿರ ಹೋಗೋದಿಲ್ಲ, ಆದರೆ ದೂರದಲ್ಲಿ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾನೆ. ಇದು ಎಕ್ಸಿಟ್ ಆಯಿತಾ. ಗ್ರೋವರ್ಸ್ ಅಂತ ಇತ್ತು, ವೆಜ್ ಇದು ಕಂಪ್ಲೀಟ್ಲಿ ವೆಜ್ ರೆಸ್ಟೋರೆಂಟ್, ಬಟ್ ತುಂಬಾ ಚೆನ್ನಾಗಿತ್ತು, ಸಿಂಪಲ್ ಆದಂತಹ ಊಟ. ಆ್ಯಂಡ್ ಲಾಂಗ್ ಜರ್ನಿ ಹೋಗುವಾಗ ನಾವು ಆದಷ್ಟು ಸಿಂಪಲಾಗಿ ಮೀಲ್ಸ್ ಅಥವಾ ನಮ್ಮ ಹೊಟ್ಟೆಗೆ ಏನು ಲೈಟ್ ಫುಡ್ ಅಂತ ಅನಿಸುತ್ತೆ ಅದನ್ನು ಚೂಸ್ ಮಾಡ್ಕೊಂಡು ಮಾಡ್ಕೊಳ್ತೇವೆ ನಾವು. ಇಲ್ಲದಿದ್ದರೆ ಏನಾದರೂ ಪ್ರಾಬ್ಲಮ್ ಆದರೆ ಹೊಸ ವಸ್ತುಗಳನ್ನು ಟ್ರೈ ಮಾಡಿ ಮತ್ತೆ ಕಷ್ಟ ಆಗುತ್ತಲ್ವ ಅಂತ ಹೇಳಿ. ಆ್ಯಂಡ್ ಆರುಷ್ಗೆ ಕೂಡ ಹೊರಗಡೆ ಫುಡ್ ಕೊಡೋದಾದರೆ ಸ್ವಲ್ಪ ಯೋಚನೆ ಮಾಡಿ ಕೊಡ್ತೇವೆ ನಾವು, ಹಾಗೆ ಸುಮ್ಮನೆ ಅದು ಇದು ಅಂತ ಎಲ್ಲ ಕೊಡೋದಿಲ್ಲ. ಆ್ಯಂಡ್ ನಾವು ಕೂಡ ಹಾಗೆ ಓಕೆ ಇವತ್ತು ಹೋಗ್ತಾ ಇದ್ದೇವಲ್ವ, ಏನಾದರೂ ಐಸ್ ಕ್ರೀಮ್ ತೊಗೊಳ್ಳುವ ಅದು ತೊಗೊಳ್ಳುವ ಅಂತ ಹೇಳಿ ನಾವು ಕೂಡ ಯೋಚನೆ ಮಾಡೋದಿಲ್ಲ. ಏಕೆಂದರೆ ನಾವು ತಿಂದೆ ತಿಂದರೆ ಕಂಪಲ್ಸರಿ ಫಾರ್ ಶ್ಯೂರ್ ಅವನು ಕೂಡ ಕೇಳೇ ಕೇಳ್ತಾನೆ. ಮಕ್ಕಳು ತಿನ್ನಬಾರ್ದು ಅಂತ ಇದ್ದರೆ ನಾವು ಸ್ಕಿಪ್ ಮಾಡಲೇಬೇಕಾಗ್ತದೆ ಅಲ್ವ. ಇದು ಆ್ಯಕ್ಚುಲಿ ಹೋಟೆಲ್ ಸಿಗೋಗಿಂತ ಮೊದಲು ಕ್ಯಾಪ್ಚರ್ ಆಗಿರುವಂತಹ ಸಣ್ಣದೊಂದು ಕ್ಲಿಪ್ ಆಯಿತಾ. ಹೀಗಿತ್ತು ಹೋಟೆಲ್ ಸಿಗುವ ಮೊದಲು ಇರುವಂತಹ ಒಂದು ಸೀನರಿ. ಅದಾದಮೇಲೆ ನಮ್ಮ ಹೋಟೆಲ್ ಈ ಥರ ಲೆಫ್ಟ್ ಸೈಡಿಗಿತ್ತು. ತುಂಬ ಚೆನ್ನಾಗಿದೆ ಅಲ್ವಾ ಇಲ್ಲಿಯ ಮರ ಗಿಡಗಳೆಲ್ಲ. ಏನು ಗೊತ್ತಾ, ಈ ಥರ ಜರ್ನಿ ಟೈಮಲ್ಲಿ ನಾವು ಸಣ್ಣ ಪುಟ್ಟ ವಿಷಯಗಳನ್ನು ಎಂಜಾಯ್ ಮಾಡಿದರೆ ತುಂಬ ಮೆಮೊರಿ ಮೆಮೊರೇಬಲ್ ಆಗಿರುತ್ತೆ ಆ ಒಂದು ಜರ್ನಿ ಅಂತ ಹೇಳಬಹುದು. ನಮ್ಮ ನಮಗೆ ಟ್ರಾವೆಲಿಂಗ್ ಬಗ್ಗೆ ಅಷ್ಟೊಂದು ಕ್ರೇಜ್ ಏನೂ ಇಲ್ಲ, ನನಗಾಗಿರಬಹುದು, ಧೀರಜಿಗೆ ಆಗಿರಬಹುದು. ಆದ್ರೂ ಹೋಗುವಾಗ ತುಂಬ ಏನು ಸಾಧ್ಯವಾದಷ್ಟು ಎಂಜಾಯ್ ಮಾಡೋದಕ್ಕೆ ಪ್ರಯತ್ನ ಪಡ್ತೇವೆ. ಊಟ ಆದಮೇಲೆ ನಮ್ಮ ಆರುಷ್ಗೆ ಸ್ವಲ್ಪ ನಿದ್ದೆ ಬಂತು, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ನಾನು ಕಾಲ ಮೇಲೆ ಜಾಸ್ತಿ ಬೇಡ ಅಂತ ಹೇಳಿ ಸ್ವಲ್ಪ ಸೈಡಿಗೆಲ್ಲ ಮಲಗಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೆ. ಬಟ್ ಅವನನ್ನು ಹಾಗೆ ಬಿಡೋದಂತಲ್ಲ, ಸ್ವಲ್ಪ ನೋಡ್ತಿದ್ದೆ. ಆ್ಯಂಡ್ ಇದು ನಾನು ಬ್ಯಾಕ್ ಸೈಡ್ ಕ್ಯಾಪ್ಚರ್ ಮಾಡಿರೋದಾಯಿತಾ, ನನ್ನ ಟ್ಯಾಲೆಂಟನ್ನು ಸ್ವಲ್ಪ ಶೋ ಮಾಡುವ ಅಂತ ಹೇಳಿ. ಯಾಕಂದರೆ ನಮ್ಮ ಮಗ ಮಲ್ಕೊಂಡಿದ್ದಾನಲ್ವ, ಆ ಟೈಮಲ್ಲಿ ನಮ್ಮದು ಹಿಡನ್ ಟ್ಯಾಲೆಂಟ್ ಏನಾದರೂ ಇದ್ದರೆ ಅದು ಸ್ವಲ್ಪ ಹೊರಗಡೆ ಬರಲಿ ಅಂತ ಹೇಳಿ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡ್ತಿದ್ದೆ. ಹೊರಗಡೆ ಅವನನ್ನು ಆ್ಯಕ್ಚುಲಿ ಹೊರಗಡೆ ಕ್ಯಾ ಕ್ಯಾಮರಾ ಇಟ್ಕೊಂಡು ಹೊರಗಡೆ ಸೈಡಿಗೆ ಅವನನ್ನು ಕಾಲಲ್ಲಿ ಮಲಗಿಸ್ಕೊಂಡು ಈ ಥರ ಕ್ಯಾಪ್ಚರ್ ಮಾಡ್ತಿದ್ದೆ. ಬಟ್ ತುಂಬಾ ಚೆನ್ನಾಗಿತ್ತಲ್ವ. ನೀವು ನೋಡಿದ್ರೆ ಆ ಆಕಾಶದ್ದು ನೀಲಿ ನೀಲಿ ಎಷ್ಟು ಚೆನ್ನಾಗಿದೆ ಕಲರ್, ತುಂಬ ಕ್ಲಿಯರ್ ಆಗಿತ್ತು ಸ್ಕೈ. ಈ ಟೈಮಲ್ಲಿ ಆ್ಯಕ್ಚುಲಿ ಇಲ್ಲೆಲ್ಲ ಯಾವಾಗ ಹೋದ್ರೂ ಚೆನ್ನಾಗೇ ಇರುತ್ತೆ ಈ ವೆದರ್ ಏನಿದೆ ಅದು. ಇದು ಆಲ್ಮೋಸ್ಟ್ ಘಾಟಿಗೆ ಹತ್ತಿರ. ಈ ರೆಸ್ಟೋರೆಂಟ್ ಆದಮೇಲೆ ನಾವಿನ್ನು ಘಾಟ್ ಇಳಿಯೋದೆ. ಘಾಟ್ ಇಳಿಯೋದಕ್ಕಿಂತ ಮೊದಲು ನಮ್ಮ ಹೊಟ್ಟೆ ತುಂಬಿರಲಿ ಅಂಥೇಳಿ ಫಸ್ಟೇ ನಾವು ಊಟ ಮಾಡಿದ್ವಿ. ನಮಗೆ ಯಾವುದು ಕಂಫರ್ಟೇಬಲ್ ನೋಡಿ ಅದನ್ನು ನೋಡ್ಕೊಳ್ಬೇಕು. ಆ್ಯಕ್ಚುಲಿ ನಮಗೆಲ್ಲರಿಗೂ ಫುಡ್ ಅನ್ನೋದು ತುಂಬ ಮುಖ್ಯ. ಕೆಲವ್ರಿಗೆ ಏನಿರುತ್ತೆ, ಜರ್ನಿ ಟೈಮಲ್ಲಿ ಫುಡ್ ಇಲ್ಲದಿದ್ರೂ ಪರವಾಗಿಲ್ಲ, ನಾವು ಟ್ರಾವೆಲ್ ಮಾಡುವ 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 ಅಂತ ಇರುತ್ತಲ್ವ, ಆ ಥರ ಇಲ್ಲ ನಮಗೆ. ನಮಗೆ ಆನ್ ಟೈಮ್ ಫುಡ್ ತಿನ್ನಲೇಬೇಕು. ನನ್ನ ಪಪ್ಪನಿಗೆ ಆಗಿರಬಹುದು, ಧೀರಜ್ಗೆ ಆಗಿರಬಹುದು, ನನಗಾಗಿರಬಹುದು, ಆರುಷಿಗೆ ಕೂಡ ಹಾಗೆ ಆಗಿದೆ ಇವಾಗ. ಸೊ ನಾವು ಆನ್ ಟೈಮ್ ಫುಡ್ ತಿಂದು ಹೊರಟಿದ್ದೇವೆ. ಇದು ಚಾರ್ಮಾಡಿ ಘಾಟ್ ಆಯಿತಾ. ಈ ಚಾರ್ಮಾಡಿ ಘಾಟಿದ್ದು ನಾನು ಕಂಪ್ಲೀಟ್ ಒಂದು ವಿಡಿಯೋ ಸಪ್ರೇಟಾಗಿ ಹಾಕ್ತೇನೆ. ಅಂದರೆ ಯಾರಿಗಾದರೂ ಟ್ರಾವೆಲ್ ಮಾಡುವಾಗ ಐಡಿಯಾ ಬೇಕಾಗ್ತಲ್ವ, ಹೇಗಿರುತ್ತೆ, ಎಷ್ಟು ಟರ್ನ್ಸ್ ಇವೆ, ಎಷ್ಟು ಡೀಪಾಗಿ ಕರ್ವ್ಸ್ ಇವೆ, ಅದನ್ನೆಲ್ಲ ನೋಡಬೇಕು ಅಂತ ಇದ್ದರೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಹಾಕ್ತೇನೆ. ಕಂಪ್ಲೀಟ್ಲಿ ಘಾಟ್ ಸ್ಟಾರ್ಟ್ ಆಗೋ ಆಗೋದ್ರಿಂದ ಎಂಡ್ವರೆಗೆ ಒಂದು ವಿಡಿಯೋ ಸೂನ್ ಅಪ್ಲೋಡ್ ಮಾಡ್ತೇನೆ, ನಿಮಗೆ ಬೇಕಾದರೆ ಚೆಕ್ ಮಾಡಬಹುದು. ಆ್ಯಂಡ್ ತುಂಬ ಡೀಪಾಗಿ ಕರ್ವ್ಸ್ ಇತ್ತು ಕರ್ವ್ಸ್ ಇತ್ತು. ಆ್ಯಕ್ಚುಲಿ ಧೀರಜಿಗೆ ಇಲ್ಲಿ ಡ್ರೈವ್ ಮಾಡಿ ಆಲ್ರೆಡಿ ಒಮ್ಮೆ ಅಭ್ಯಾಸ ಇದೆ. ನಾವು ಫಸ್ಟ್ ಟೈಮ್ ಯಾವಾಗ ಬಂದಿದ್ದೇವೆ ಆವಾಗ ಧೀರಜೇ ಡ್ರೈವ್ ಮಾಡಿದರು ಘಾಟಲ್ಲಿ. ಬಟ್ ಸ್ವಲ್ಪ ನನ್ನ ಕಸಿನ್ ಕೂಡ ಹೆಲ್ಪ್ ಮಾಡಿದರು ಮಧ್ಯ ಮಧ್ಯ ಬೇರೆ ಕಡೆ. ಹಾಗೆಯೇ ಲಾಂಗ್ ಟ್ರಿಪ್ ಇಷ್ಟೊಂದು ಮಾಡಲಿಲ್ಲ, ಬಟ್ ಘಾಟೇನು ಅವರಿಗೆ ಅಷ್ಟೊಂದು ಭಯ ಇಲ್ಲ ಅಂತ ಹೇಳಿದರು. ನನಗಿದೆಲ್ಲ ಅಷ್ಟೊಂದು ಐಡಿಯಾ ಇಲ್ಲ ನೋಡಿ, ಯಾಕಂದರೆ ನಮಗೆ ಡ್ರೈವಿಂಗ್ ಬರೋದಿಲ್ಲ ನೋಡಿ, ಅಷ್ಟೊಂದು ಯೋಚನೆ ಮಾಡೋದು ಏನು ಯೋಚನೆ ಮಾಡುವಂಥ ಒಂದು ಏನು ಇಂಪಾರ್ಟೆನ್ಸ್ ಇಲ್ಲ ಅಂತ ಅನ್ನಿಸ್ತದೆ. ಬಟ್ ಡ್ರೈವಿಂಗ್ ತುಂಬ ಮುಖ್ಯ ಅಲ್ವಾ. ನಾನು ಕೂಡ ಈ ಥರ ಎಲ್ಲ ಫಿಲಾಸಫಿ ಮಾಡ್ತಾ ಇರ್ತೇನೆ, ಆದರೆ ಕಲಿಯೋದಕ್ಕೆ ಹೋಗೋದಿಲ್ಲ, ಅದು ಬೇರೆ ಸೆಕೆಂಡ್ರಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಫೀಲ್ ಆಯಿತು ಅಂದರೆ ನನಗೆ ಆರುಷ್ ಮಲ್ಕೊಂಡಿದ್ದ ಅಲ್ವಾ, ಹಾಗಾಗಿ ನನಗೆ ಸಾಧ್ಯವಾದಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಕೂಡ ಆಯಿತು. ಸ್ವಲ್ಪ ಅಲ್ಲಲ್ಲಿ ಮಳೆ ಬರ್ತಿತ್ತು, ಹನಿ ಹನಿ ಅಷ್ಟೇ, ಜಾಸ್ತಿ ಜೋರು ಮಳೆ ಅಲ್ಲ. ನಮಗೆ ಜರ್ನಿಯಲ್ಲಿ ಫುಲ್ ಮಳೆ ಸಿಗಲೇ ಇಲ್ಲ, ತುಂಬ ಜಾಸ್ತಿ ಮಳೆ ಅಂತ ಎಲ್ಲಿಯೂ ಸಿಗಲಿಲ್ಲ. ಇಲ್ಲಿ ಘಾಟಲ್ಲೇ ಸ್ವಲ್ಪ ಸ್ವಲ್ಪ ಮಳೆ ಬರ್ತಿತ್ತು ಅಷ್ಟೇ. ಆದರೆ ಈ ಘಾಟಲ್ಲಿ ಹೋಗುವಾಗ ಕೂಡ ನಾವು ತುಂಬ ಸೇಫಾಗಿ ಹೋಗಬೇಕಾಗ್ತದೆ. ನಾವು ಎಷ್ಟೇ ಜಾಗೃತಿಯಲ್ಲಿ ಹೋದ್ರೂ ಕೆಲವರು ಸುಮ್ಮನೆ ಹಿಂದ್ಗಡೆಯಿಂದ ಹಾರ್ನ್ ಹಾಕ್ಕೊಂಡು ಓವರ್ಟೇಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಕೆಲವರು ಹಾರ್ನ್ ಹಾಕೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಾಗೆ ಬರ್ತಾರೆ ಕಾರಲ್ಲಿ. ತುಂಬ ರಿಸ್ಕ್ ಅಂತ ಹೇಳ್ಬಹುದು. ಎದುರಲ್ಲಿ ಕೂಡ ಹಾಗೆ ಕೆಲವೊಬ್ಬರು ತುಂಬ ಏನು ರೂಡಾಗಿ ಡ್ರೈವ್ ಮಾಡ್ಕೊಂಡು ಬರ್ತಾರೆ ಆಯಿತಾ, ಅದು ಸ್ವಲ್ಪ ರಿಸ್ಕ್ ಅಂತ ಹೇಳಬೇಕು. ಆ್ಯಂಡ್ ಇಲ್ಲಿ ಬಸ್ ಕೂಡ ಸಿಗ್ತವೆ ನಮಗೆ ಕೆಲವೊಮ್ಮೆ. ಅವ್ರು ಮಾತ್ರ ಎಷ್ಟು ಚೆನ್ನಾಗಿ ಒಂದು ಡ್ರೈವ್ ಮಾಡ್ತಾರೆ ಅಂದರೆ ನಮಗೆ ಕಾರಲ್ಲಿ ಹೋಗೋದಕ್ಕೆ ಅದಕ್ಕಿಂತ ಜಾಸ್ತಿ ಜಾಗ ಬೇಕು. ಅವ್ರು ಅದು ಎಷ್ಟು ಸಣ್ಣ ಜಾಗದಲ್ಲಿ ಎಲ್ಲ ಟರ್ನ್ ಮಾಡ್ಕೊಂಡು ಹೋಗ್ತಾರಂದರೆ ಅವ್ರದ್ದು ಡ್ರೈವಿಂಗ್ ಸ್ಕಿಲ್ ಮಾತ್ರ ತುಂಬ ಗ್ರೇಟ್ ಅಂತ ಹೇಳಬೇಕು, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ. ಫಾಗ್ ಇತ್ತು, ಕಂಪ್ಲೀಟ್ಲಿ ಫಾಗ್, ಅಷ್ಟು ಚೆನ್ನಾಗಿ ಫೀಲ್ ಆಯಿತು. ಆ್ಯಂಡ್ ಏನಂದರೆ ನಾವು ಎ ಸಿ ಹಾಕದೇ ಹೋದರೆ, ಕಿವಿಗೆ ಇಯರ್ ಕ್ಯಾಪ್ ಹಾಕಲಿಲ್ಲ ಅಂದರೆ ಕಿವಿ ಹಾಗೆ ಬ್ಲಾಕ್ ಆದಾಗಾಗುತ್ತೆ, ಅಷ್ಟು ಒಂದು ತಂಪಾದಂತಹ ವೆದರಲ್ಲಿ ಇದೊಮ್ಮೆ ಫೀಲ್ ಆಗಬೇಕು. ನಾ ಯಾರಿಗೆ ಟ್ರಾವೆಲಿಂಗ್ ಅಂದರೆ ಎಲ್ಲ ತುಂಬ ಇಷ್ಟ ಇರುತ್ತೆ ನೋಡಿ, ಅವರು ಈ ಥರ ಒಮ್ಮೆ ಘಾಟಲ್ಲಿ ಹೋಗಿ ಟ್ರೈ ಮಾಡಿದ್ರೆ ಇನ್ನೂ ನಿಮಗೆ ಖುಷಿ ಜಾಸ್ತಿ ಆಗಬಹುದು ಅಂತ ಹೇಳ್ಬಹುದು. ನನಗೆ ಆ್ಯಕ್ಚುಲಿ ಈ ಥರ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ಫಾಗ್ ಆಗಿರಬಹುದು ಅಥವಾ ಬೆಟ್ಟಗಳು ಅಥವಾ ಹಸಿರು ತುಂಬ ಗಿಡ ಮರಗಳು, ಆ ಥರ ಎಲ್ಲ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅಲ್ಲಲ್ಲಿ ನಿಂತು ಫೋಟೋಶೂಟ್ ಕೂಡ ಮಾಡಬಹುದು. ಆದರೆ ಒಂದು ನಮ್ಮ ಆರುಷ್ ನಿದ್ದೆ ಮಾಡಿದ್ದ, ಇನ್ನೊಂದೇನೆಂದರೆ ಈ ಥರ ಜಾಗದಲ್ಲಿ ನಿಂತ್ಕೊಂಡ್ರೆ, ಮಕ್ಕಳನ್ನು ಹಿಡ್ಕೊಂಡು ಸ್ಪೆಷಲಾಗಿ ನಿಂತ್ಕೊಂಡ್ರೆ ತುಂಬ ರಿಸ್ಕ್. ಅಂದರೆ ಅವ್ರು ಕೇಳೋದಿಲ್ಲ ಅಲ್ವಾ, ನಾವು ಆ ಕಡೆ ಈ ಕಡೆ ನೋಡುವಾಗ ಅವರು ಹೋಗಿ ಆಗಿರುತ್ತೆ, ನಮಗೆ ಟೈಮ್ ಇರೋದಿಲ್ಲ, ಒಂದು ಸೆಕೆಂಡ್ ಟೈಮ್ ಇರೋದಿಲ್ಲ ಆ ಥರ ಎಲ್ಲ ಇರುವಾಗ. ಅದಕ್ಕೋಸ್ಕರ ನಾವು ಆ ಒಂದು ರಿಸ್ಕನ್ನು ತೊಗೊಳ್ಳಿಕ್ಕೆ ಹೋಗಲಿಲ್ಲ, ಎಲ್ಲಿಯೂ ಸ್ಟಾಪ್ ಮಾಡಲಿಲ್ಲ. ನಾವು ನಮ್ಮಷ್ಟಕ್ಕೆ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಬೆಂಗಳೂರಿಂದ ಉಡುಪಿ ಕಡೆ ಹೋಗುವಾಗ ಘಾಟ್ ಇಳಿಯೋದಲ್ವ, ಹಾಗಾಗಿ ಆರಾಮಾಗಿ ಹೋಗಬಹುದು ಅಂತ ಹೇಳ್ತಾರೆ Dheeraj. ನನಗೆ ಅಷ್ಟೊಂದು ಕೇಳಿಬಿಡಿ ಆಯಿತಾ, ಅಷ್ಟೊಂದು ಐಡಿಯಾ ಇಲ್ಲ, ಅವ್ರು ಹೇಳೋದನ್ನು ನಾನು ನಿಮಗೆ ಹೇಳೋದು. ಮತ್ತು ಉಡುಪಿ ಕಡೆಯಿಂದ ನಾವು ಬೆಂಗಳೂರು ಕಡೆಗೆ ಬರೋದಾದರೆ ಘಾಟ್ ಹತ್ತಬೇಕಲ್ವ, ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ ಡ್ರೈವಿಂಗ್ ಅಂತೆ. ಮೇ ಬಿ ನಿಮಗೆಲ್ಲ ತುಂಬ ಜನರಿಗೆ ಗೊತ್ತಿರಬಹುದು, ನಂತರ ಗೊತ್ತಿಲ್ಲದವರು ಯಾರಾದರೂ ಇದ್ದರೆ ಒಂದು ಸ್ವಲ್ಪ ಹೇಳುವ ಅಂತ ಹೇಳಿ ಹೇಳಿದ್ದಷ್ಟೇ. ಇಲ್ಲಿ ನೋಡಿ ಫೋಟೋಶೂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರಲ್ವ. ಟ್ರಾವೆಲಿಂಗ್ ಅಥವಾ ನೇಚರ್ ಬಗ್ಗೆ ಯಾರಿಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಅವರಿಗೆ ಈ ವಿಡಿಯೋ ಇಷ್ಟ ಆಗಬಹುದು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕ್ಲಿಪ್ಸ್ ಇಟ್ಟಿದ್ದೇನೆ. ಆ್ಯಂಡ್ ಆಲ್ಮೋಸ್ಟ್ ನಮ್ಮ ಉಡುಪಿಗೆ ಒಂದೂವರೆ ಗಂಟೆ ಅಷ್ಟು ದೂರ ಇದೆ ಅನಿಸುತ್ತೆ. ಉಡುಪಿ ಡಿಸ್ಟ್ರಿಕ್ಟಲ್ಲೇ ಇದ್ವಿ. ನಮ್ಮ ಕಾರ್ಕಳಕ್ಕೆ ಹತ್ತಿರ, ಅಂದರೆ ನಮ್ಮ ಪಪ್ಪನ ಮನೆಗೆ ಹತ್ತಿರ. ಅಲ್ಲಿ ಬಜಗೋಳಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ನಾವು ಎಳ್ನೀರು ಕುಡಿಯೋದಕ್ಕಂತ ಹೇಳಿ ಒಂದು ಬ್ರೇಕ್ ಕೊಟ್ವಿ. ನಮ್ಮ ಆರುಷ್ಗೆ ಕೂಡ ಎಳ್ನೀರಂದರೆ ಇಷ್ಟ ಅಲ್ವಾ, ಹಾಗೆ ಅವನು ಕೂಡ ತಿನ್ನುವ ಹಾಗೆ ಕುಡಿಯುವ ಹಾಗೆ ಇರುವಂತಹ ಫುಡ್ಡನ್ನೇ ಚೂಸ್ ಮಾಡ್ತೇವೆ ನಾವು ಜರ್ನಿ ಟೈಮಲ್ಲಿ. ಅಲ್ಲಿ ಒಂದು ಸ್ಟಾಪ್ ಕೊಟ್ಟು ಅಲ್ಲಿ ಎಳ್ನೀರೆಲ್ಲ ಕುಡಿದು ಮತ್ತೆ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಇದು ಯಾವುದೋ ಒಂದು ಘಾಟ್ ಅಂತ ಅಂದ್ಕೊಳ್ಬೇಡಿ, ಇದು ನಮ್ಮ ಕಾರ್ಕಳ ಉಡುಪಿ. ಆ್ಯಂಡ್ ನಮ್ಮ ಕಡೆ ಕೂಡ ಹಾಗೆ ತುಂಬ ಗ್ರೀನ್ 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 ಇರುತ್ತೆ, ಹಾಗಾಗಿ ಈ ಥರ ಇರುತ್ತೆ ನಮ್ಮ ವೆದರ್. ಇದು ನಮ್ಮ ಪಪ್ಪನ ಮನೆಗೆ ಆಲ್ಮೋಸ್ಟ್ ಹತ್ತಿರದ್ದು ಪ್ಲೇಸ್ ಆಯಿತು. ಸೊ ಕಾರ್ಕಳ ಕೂಡ ಇನ್ನು ಕ್ರಾಸ್ ಆಗಿ ನಾವು ಮತ್ತೆ ಉಡುಪಿ ಕಡೆಗೆ ಹೋಗ್ತಾ ಇದ್ದೇವೆ. ಮತ್ತೆ ಒಂದು ಗಂಟೆಯ ಜರ್ನಿ ಇದೆ ನಮಗೆ ಕಾರ್ಕಳದಿಂದ ಉಡುಪಿಗೆ. ಅದನ್ನು ಮಾಡ್ತಾ ಇದ್ದೇವೆ. ಏನೋ ಒಂಥರ ಫೀಲಿಂಗ್ ಬರ್ತಾ ಇತ್ತಂದರೆ ನಮ್ಮ ಊರಿನ ಕಡೆಗೆ ಹೋಗ್ತಾ ಇದ್ದೇವೆ ಅನ್ನುವಂಥ ಒಂದು ಫೀಲಿಂಗ್. ನಮ್ಮ ಊರಿನ ಗಾಳಿ ಉಸಿರಾಡುವಾಗಲೇ ನಮ್ಗೆ ಗೊತ್ತಾಗುತ್ತಲ್ಲ, ಓ ನಮ್ಮ ಊರು ಬಂತು ಅಂತ ಹೇಳಿ ಹಾಗೆ. ಆ್ಯಂಡ್ ಮತ್ತೆ ನಮ್ಮದೊಂದು ಇನ್ನೊಂದು ಬ್ರೇಕ್ ಆಯಿತಾ ಸಂಜೆಯ ತಿಂಡಿಗೆ.
Dosa.
ಏನೇ ಆರ್ಡರ್ ಮಾಡ್ತಾರೆ?
Masala dosa.
Masala dosa, waiting for masala dosa. ಸಂಜೆಯ ತಿಂಡಿ ಕೂಡ ಆಗಿ ಮತ್ತೆ ನಾವು ಮನೆಗೆ ಬಂದ್ವಿ. ಆರುಷ್ ಅವನ ಅಕ್ಕನ ಜೊತೆಗೆ ಒಳ್ಳೆಯ ಟೈಮನ್ನು ಕಳೀತಾ ಇದ್ದಾನೆ. ನಾನು ಜರ್ನಿ ಟೈಮಲ್ಲಿ ಕೊಂಡೋಗಿರುವಂಥ ಒಂದು ಬಾಕ್ಸಲ್ಲಿ ಸ್ವಲ್ಪ ಮಖಾನ ಇತ್ತು, ಅದನ್ನು ಹಿಡ್ಕೊಂಡು ಇಬ್ಬರು ಶೇರ್ ಮಾಡಿ ತಿಂತಾ ಇದ್ದಾರೆ. ಆ್ಯಂಡ್ ಸ್ನಾನ ಮಾಡಿ ಬರುವಾಗ ಅದೆಷ್ಟು ಒಳ್ಳೆಯ ಒಂದು ಫೀಲಿಂಗ್, ಯಾವುದೇ ಒಂದು ಕಂಡೀಷ್ನರ್ ಬೇಕಿಲ್ಲ, ಏನೂ ಬೇಕಿಲ್ಲ, ಜಸ್ಟ್ ಒಂದು ಫ್ರೆಶ್ ನೀರಲ್ಲಿ ಸ್ನಾನ ಮಾಡಿ ಬಂದರೆ ನಮ್ಮ ಮೈಯಲ್ಲಿ ಕೂದಲಲ್ಲಿ ಹಿಡ್ಕೊಂಡಿರುವಂತಹ ಅಂಟ್ಕೊಂಡಿರುವಂತಹ ಎಲ್ಲ ಜಿಡ್ಡು ಹೋಗುತ್ತೆ. ಆ ಒಂದು ಫೀಲಿಂಗೇ ಡಿಫ್ರೆಂಟ್ ಆಗಿರುತ್ತೆ.
ನಮ್ಮ ಊರಿಗೆ ಹೋಗಿ ಒಮ್ಮೆ ಒಂದು ಒಳ್ಳೆಯ ನೀರಲ್ಲಿ ಸ್ನಾನ ಮಾಡಿ ಮನೆಯಲ್ಲಿ ಅಮ್ಮ ಅಪ್ಪ ಅಥವಾ ಅತ್ತೆ ಮಾವ ಕುಕ್ ಮಾಡಿರುವಂತಹ ಫುಡ್ಡನ್ನು ತಿಂದರೆ ನಮ್ಮ ಹೊಟ್ಟೆಗೆ ಆಗುವಂತಹ ಸಮಾಧಾನನೇ ಬೇರೆ ಅಲ್ವಾ, ನಮ್ಮ ಮನಸ್ಸಿಗೆ ಸಿಗುವಂತಹ ತೃಪ್ತಿನೇ ಬೇರೆ. Bangalore to Udupi ಜರ್ನಿ ಹೀಗಿತ್ತು ನಮ್ಮದು. ಅತ್ತೆ ಮಾಡಿರುವಂತಹ ಬಿಸಿ ಬಿಸಿ ಊಟ ಮಾಡಿ ಚೆನ್ನಾಗಿ ಮಲ್ಕೊಂಡ್ವಿ. ಊರಲ್ಲಿ ಕ್ಯಾಪ್ಚರ್ ಮಾಡಿರುವಂತಹ ಎಲ್ಲ ವೀಡಿಯೋಸ್ನ ಸೂನ್ ಅಪ್ಲೋಡ್ ಮಾಡ್ತೀನಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye. Please subscribe for more.